ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪಿ ಯು ಸಿಯ ಈ ವರ್ಷದ ರಿಸಲ್ಟ್ ಬಂದಿರತಕ್ಕಂಥದ್ದು ನಮ್ಮ ಕಾಲೇಜಿಗೆ ಬಹಳ ಸಂತಸ ತಂದಿರತಕ್ಕಂಥ ವಿಚಾರ. ಕಾರಣ, ಹೆಣ್ಣು ಮಕ್ಕಳ ಕಾಲೇಜಿನಲ್ಲಿ ಶೇಕಡ ಇನ್ನೂರ ಎಪ್ಪತ್ತೈದು ಜನ ವಿದ್ಯಾರ್ಥಿನಿಯರಿಗಾಗಲೇ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ ಶೇಕಡ ಡಿಸ್ಟಿಂಕ್ಷನ್ ಬಂದಿರತಕ್ಕಂಥವ್ರು ಸುಮಾರು ನೂರಕ್ಕೂ ಅಧಿಕವಾಗಿರ್ತಕ್ಕಂಥ ಹೆಣ್ಮಕ್ಳು ಡಿಸ್ಟಿಂಕ್ಷನ್ ಬಂದಿರತಕ್ಕಂಥವ್ರು. ಆನಂತರ ನೂರು ನಲವತ್ತಕ್ಕೂ ಅಧಿಕವಾಗಿರ್ತಕ್ಕಂಥ ಫಸ್ಟ್ ಕ್ಲಾಸಲ್ಲಿ ಪಾ ತೇರ್ಗಡೆ ಆಗಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಜೊತೆಗೆ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಕಾಲೇಜಿನಲ್ಲಿ ವಿಶೇಷವಾಗಿ ಗ್ರಾಮೀಣ ಮಕ್ಕಳ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ. ಅವರೆಲ್ಲರೂ ಕೂಡ ಬಹುತೇಕ ಹೆಣ್ಮಕ್ಳೆಲ್ಲ ಕನ್ನಡ ಮಾಧ್ಯಮದಲ್ಲಿ ಬಂದಿರತಕ್ಕಂಥವ್ರು, ಇಂಗ್ಲೀಷ್ ಮಾಧ್ಯಮದಲ್ಲಿ. ನಮಗೆ ಶೇಕಡವಾರು ಕನ್ನಡ ಮಾಧ್ಯಮದಲ್ಲಿ ಹೆಚ್ಚಿಗೆ ವಿದ್ಯಾರ್ಥಿಗಳಿರೋದ್ರಿಂದ ಆ, ನಮ್ಮ ಈ ವರ್ಷದ ರಿಸಲ್ಟ್ ನಮಗೆ ಬಹಳ ಸಂತಸ ತಂದಿರತಕ್ಕಂಥ ವಿಚಾರ. ಶೇಕಡ ಐನೂರ ಯ- ಎಂಬತ್ತೊಂಬತ್ತು ತನಕನೂ ಕೂಡ ಹೆಚ್ಚಿಗೆ ಅಂಕ ಗಳಿಸಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿ. ಅದೇ ರೀತಿ ಇಂಡಿಪೆಂಡೆಂಟ್ ಕಾಲೇಜಲ್ಲೂ ಕೂಡ ಆ, ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಅವನು ಕೂಡ ಆ, ಐನೂರ ಎಂಬತ್ತು ಒಂಬತ್ತು ಪರ್ಸೆಂಟನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಸೈನ್ಸಲ್ಲಿ. ಇಬ್ಬರೂ ಸೈನ್ಸಲ್ಲಿ ಆ, ಮೊದಲನೇ ಸ್ಥಾನ ಬಂದಿರತಕ್ಕಂಥವ್ರು ಇಬ್ಬರು ಕನ್ನಡ ಮಾಧ್ಯಮದ ವಿದ್ಯಾರ್ಥಿನಿಯರು ಅಂತಕ್ಕಂಥದ್ದು ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ.